ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾ ballari ಜಿಲ್ಲಾಧ್ಯಕ್ಷರು. ಇವತ್ತು ಎಸ್ ಸಿ ಎಸ್ ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ ಇದೇ ತಿಂಗಳು ಇಪ್ಪತ್ನಾಲ್ಕರಂದು ವಾಲ್ಮೀಕಿ ಭವನದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಬರ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಈ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಕೂಡ ಇವತ್ತು ನಾವು ಸ್ವತಂತ್ರ ಬಂದು ಅತಂತ್ರರಾಗಿ ಇವತ್ತು ಅಲೆಮಾರಿಗಳು ಇವತ್ತು ಕೂಡ ಎಲ್ಲ ಸರ್ಕಾರಗಳು ಬಂದರೂ ಕೂಡ ಇವತ್ತು ವಸತಿಯಾಗಿರುವುದು, ಮೂಲಭೂತ ಸೌಕರ್ಯಗಳು ಮನುಷ್ಯನಿಗೆ ಬೇಕಾದಂಥದ್ದು. ಮನೆ ಇಲ್ಲ, ಜಾಗ ಇಲ್ಲ, ಭೂಮಿ ಇಲ್ಲ ಅಂದರೆ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಸಮಾವೇಶದಲ್ಲಿ ಮಾನ್ಯ ಸಚಿವರಿಗೆ, ಎಲ್ಲ ಶಾಸಕರುಗಳಿಗೆ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ, ನಮಗೆ ಆದಂಥ ಒಂದು ಜೀವನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾವು ಒಂದು ಸಮಾವೇಶದಲ್ಲಿ ಆಗ್ರಹ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ballari ಜಿಲ್ಲೆಯಲ್ಲಿ ಅತಿ ಜನ, ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿಗಳು ಅದು ballari ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ballari ಮತ್ತು vijayanagaraದಲ್ಲಿ ಇರ್ತಾರೆ. ಹತ್ತತ್ರ ಮೂರುವರೆ ಲಕ್ಷ ಜನಸಂಖ್ಯೆ ಹೊಂದಿದ್ರು ಕೂಡ ನಾವು ಇವತ್ತು ಕೂಡ ಸ್ವತಂತ್ರ ಇಲ್ದಂಗೆ ನಾವು ಬದುಕ್ತಾ ಇದೀವಿ. ಯಾಕಪ್ಪ ಅಂದ್ರೆ ಇವತ್ತು ಉದಾಹರಣೆಗೆ ಕಾಕ್ರ ತೋಟದಲ್ಲಿ ನೋಡ್ರಿ ಹೋಗಿ, ಇವತ್ತು ಕೂಡ ಟೆಂಟ್ಗಳಲ್ಲಿದ್ದಾರೆ, ಗುಡಾರ್ನದಲ್ಲಿ ನೋಡ್ರಿ ಟೆಂಟ್ಗಳಲ್ಲಿದ್ದಾರೆ. ಟೆಂಟ್ ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳೋ ಸರ್ಕಾರಗಳು ಇನ್ನ ಟೆಂಟ್ ಮುಕ್ತ ಯಾಕೆ ಮಾಡಿಲ್ಲ? ಇವತ್ತು ಗುಡಿಸಲುಗಳಲ್ಲಿ ಇದೀವಿ. ಅದಕ್ಕೋಸ್ಕರ ಸರ್ಕಾರಗಳು ಹೆಚ್ಚಿನ ರೀತಿಯಾಗಿ ಇವರು ವಸತಿ ಸೌಲಭ್ಯನ ಕೂಡ ಕಲ್ಪಿಸ್ಬೇಕು. ಮನೆಗಳು ಮತ್ತೆ ಜಾಗಗಳಾಗಿರ್ಬೋದು, ಭೂ ಒಡೆತನದಲ್ಲಿ ಭೂಮಿ ಆಗಿರ್ಬೋದು, ಇಂಥವು ಕೊಟ್ಟರೆ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತೈತೆ. ಇವತ್ತು ಸಾಮಾಜಿಕ ನ್ಯಾಯದಲ್ಲೇ ನಾವು ಇವತ್ತು ಮುಂದುವರಿಬೇಕಾಗ್ತದೆ. ಎಲ್ಲರಂಗೆ ನಾವು ಸಮ ಸಮಾನತೆಯನ್ನು ಕಾಣಬೇಕಾಗ್ತೈತೆ. ಇವತ್ತು ಯಾವ ದೇಶದಲ್ಲಿ ಸಮಾನತೆ ಇಲ್ವೋ ಭಾಳ ಜೀವನ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಸಾಮಾ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಲೆಮಾರಿಗಳಿಗೆ ಅಂತ ಹೇಳಿದರೆ, ಆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕಾದ್ರೆ ನಾವು ಏನು ಇಪ್ಪತ್ನಾಲ್ಕನೇ ತಾರೀಕು ನಾವು ಶಕ್ತಿ ಪ್ರದರ್ಶನ ಮಾಡ್ತೇವೆ. ಸರಿಸುಮಾರು ಐದು ಸಾವಿರ ಜನಗಳು ಒಳಗೊಂಡಿರ್ತದೆ ಈ ಸಮಾವೇಶದಲ್ಲಿ. ದೊಡ್ಡ ಮಟ್ಟದ ಸಮಾವೇಶ, ಐತಿಹಾಸಿಕ ಸಮಾವೇಶ ಆಗ್ತದೆ. ಈ ಸಮಾವೇಶಕ್ಕೆ ಎಲ್ಲ ಶಾಸಕರು, ಸಚಿವರು ಬರ್ತಾರೆ, ಎಲ್ಲ ನಾಯಕರುಗಳು ಬರ್ತಾರೆ. ಆ ಸಮಾವೇಶದಲ್ಲಿ ನಾವು ಎಲ್ಲ ರೀತಿಯ ಸೌಲಭ್ಯಗಳಿಂದ ಏನು ವಂಚಿತರಾಗಿದ್ದಾರೆ ಅಲೆಮಾರಿಗಳು, ಅವತ್ತಿನ ದಿನ ನಾವು ಸಮಾವೇಶದಲ್ಲಿ ನಾವು ಮನ ಮನವಿಯನ್ನು ಕೊಡ್ತೇವೆ. ನಮ್ಮ ಬೇಡಿಕೆಗಳು ಈ ಒಂದು ballari ಜಿಲ್ಲೆಯಲ್ಲಿ ವಸತಿಗಳು, ನಿವೇಶನಗಳು, ಭೂಮಿಗಳು. ಅದೇ ರೀತಿಯಾಗಿ ನಮ್ಮ ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೀವಿ ಅಲೆಮಾರಿಗಳು ಅಂತ ಹೇಳ್ತೀವಿ. ನಮಗೆ ಒಂದು ಸಮುದಾಯ ಭವನ ಇಲ್ಲ. ನಮಗೆ ಆದಂಥ ಒಂದು ಸಮುದಾಯ ಭವನ ಇದ್ರೆ, ಅಲೆಮಾರಿ ಭವನ ಇದ್ರೆ ನಮ್ಮ ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ರೀತಿ ಯಾರ್ಯಾರಿಗೋ ಮಾಡ್ಕೊಡ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಆದ್ರೆ ನಾವು ಇಷ್ಟು ಜನಸಂಖ್ಯೆ ಇದೀವಿ, ನಮ್ಗೆ ಯಾಕೆ ಒಂದು ಸಮುದಾಯ ಭವನ ಮಾಡಿಕೊಡ್ತಾ ಇಲ್ಲ? ಸರ್ಕಾರಿ ಜಮೀನುಗಳು ಎಷ್ಟೇ ಇದಾವೆ, ಯಾಕೆ ಮಾಡಿಕೊಡ್ತಾ ಇಲ್ಲ? ನಾವು ಅದಕ್ಕೋಸ್ಕರ ಆ ಒಂದು ಸಭೆಯಲ್ಲಿ ಆಗ್ರಹ ಮಾಡ್ತೀವಿ, ನಾವು ನಿಮ್ಮ ಪರವಾಗಿದ್ರೆ ನೀವು ನಮ್ಮ ಪರವಾಗಿ, ನಮ್ಮ ಪರವಾಗಿದ್ರೆ ನಾವು ನಿಮ್ಮ ಪರವಾಗಿರ್ತೀವಿ. ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಪರವಾಗಿರ್ಬೇಕಂದ್ರೆ ನಮ್ಮ ಬೇಡಿಕೆಗಳು ಏನಿದ್ವೆ, ನ್ಯಾಯಯುತವಾದ ಬೇಡಿಕೆಗಳು ನಮಗೆಲ್ಲವೂ ಕೂಡ ಮಾಡಿಕೊಟ್ರೆ ಮಾತ್ರ ನಿಮ್ಮ ಪರವಾಗಿರ್ತೀವಿ ಅಂತೇಳಿ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರಿಗೆ ಆಗ್ರಹ ಮಾಡ್ತೀವಿ.